ಗೋವಿಂದರಾಜನಗರ ಬಿಜೆಪಿಯಲ್ಲಿ ಭಿನ್ನಮತ ಭುಗಿಲೆದ್ದಿದೆ. ಮಾಜಿ ಸಚಿವ ಸೋಮಣ್ಣ, ಉಮೇಶ್ ಶೆಟ್ಟಿ ಮಧ್ಯೆ ಜಟಾಪಟಿ ಆರಂಭವಾಗಿದೆ. ಉಮೇಶ್ ಶೆಟ್ಟಿ ವಿರುದ್ಧವಾಗಿ ರಾಜ್ಯ ಘಟಕಕ್ಕೆ ಈಗಾಗಲೇ ಸೋಮಣ್ಣ ಅವರ ಬೆಂಬಲಿಗರು ದೂರನ್ನ ಸಲ್ಲಿಸಿದ್ದಾರೆ. ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಅಂತ ಹೇಳಿ ಆರೋಪ ಮಾಡಲಾಗಿದೆ. ಸೋಮಣ್ಣ ವಿರುದ್ಧ ಕೂಡ ಪಕ್ಷ ವಿರೋಧಿ ದೂರನ್ನ ಕೂಡ ಈಗಾಗಲೇ ಉಮೇಶ್ ಶೆಟ್ಟಿ ಅವರು ಸಲ್ಲಿಸಿದ್ದಾರೆ. ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು ಉಮೇಶ್ ಶೆಟ್ಟಿ ಅವರು. ಹನ್ನೆರಡು ಸಾವಿರದ ಐನೂರು ಮತಗಳಿಂದ ಸೋತಿದ್ರು ಮಾಜಿ ಕಾರ್ಪೊರೇಟರ್ ಉಮೇಶ್ ಶೆಟ್ಟಿ ಅವರು. ಇನ್ನು ಸೋಮಣ್ಣ ಮತ್ತೆ ಕ್ಷೇತ್ರಕ್ಕೆ ಎಂಟ್ರಿ ಆಗಿದ್ದೆ ಭಿನ್ನ ಮತಕ್ಕೆ ಕಾರಣವಾಗ್ತಾ ಇದೆ. ಕ್ಷೇತ್ರವನ್ನ ತಮ್ಮ ವಶಕ್ಕೆ ಪಡಿಬೇಕು ಅಂತ ಹೇಳಿ ವಿ ಸೋಮಣ್ಣ ಅವರು ಇದೀಗ ಹೊರಟಿರುವಂತದ್ದು. ಸೋಮಣ್ಣ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಕ್ಷೇತ್ರವನ್ನ ಬಲಪಡಿಸಿದ್ ನಾನು ಅಂತ ಹೇಳಿ ಉಮೇಶ್ ಶೆಟ್ಟಿ ಅವರು ಹೇಳ್ತಾ ಇದ್ದಾರೆ. ಇಬ್ಬರು ಪ್ರಮುಖ ನಾಯಕರಿಂದ ಪರಸ್ಪರ ದೂರು ಪ್ರತಿದೂರು ಕೂಡ ಈಗಾಗಲೇ ಸಲ್ಲಿಕೆ ಆಗಿದೆ. ಎಸ್ ಗೋವಿಂದರಾಜನಗರ ಬಿಜೆಪಿಯಲ್ಲಿ ಭಿನ್ನ ಮತ ಈಗಾಗಲೇ ಭುಗಿಲೆದ್ದಿರುವಂತದ್ದು. ಮಾಜಿ ಸಚಿವ ಸೋಮಣ್ಣ ಜೊತೆಗೆ ಕಳೆದ ಬಾರಿ ಬಿಜೆಪಿಯ ಅಭ್ಯರ್ಥಿ ಆಗಿದ್ದಂತಹ ಉಮೇಶ್ ಶೆಟ್ಟಿ ಮಧ್ಯೆ ಭಾರಿ ಜಟಾಪಟಿ ಈಗಾಗಲೇ ಶುರುವಾಗಿದೆ. ಗೋವಿಂದರಾಜನಗರವನ್ನ ಪ್ರತಿನಿಧಿಸ್ತಾ ಇದ್ದಿದ್ದು ಸೋಮಣ್ಣ ಕಳೆದ ಬಾರಿ ವರುಣಕ್ಕೆ ಶಿಫ್ಟ್ ಆಗಿದ್ರು. ಯಾವಾಗ್ಲೂ ಈ ಕ್ಷೇತ್ರದಿಂದಲೇ ಪ್ರತಿನಿಧಿಸ್ತಾ ಇದ್ರು. ಇನ್ನು ಕಳೆದ ಬಾರಿ ವರುಣಕ್ಕೆ ಶಿಫ್ಟ್ ಆಗಿದ್ರು. ಜೊತೆಗೆ ಚಾಮರಾಜನಗರ ಕ್ಷೇತ್ರವನ್ನು ಕೂಡ ಆಯ್ಕೆ ಮಾಡಿಕೊಂಡಿದ್ರು. ಆದ್ರೆ ಗೋವಿಂದರಾಜನಗರದಿಂದ ಮಾಜಿ ಕಾರ್ಪೊರೇಟರ್ ಉಮೇಶ್ ಶೆಟ್ಟಿ ಅವರು ಸ್ಪರ್ಧೆಯನ್ನ ಮಾಡಿದ್ರು. ಕಳೆದ ಬಾರಿ ಕೇವಲ ಹನ್ನೆರಡು ಸಾವಿರದ ಐನೂರು ಮತಗಳ ಅಂತರದಿಂದಾಗಿ ಸೋಲನ್ನಪ್ಪಿದ್ರು. ಆದ್ರೆ ವರ್ಣ ಜೊತೆಗೆ ಚಾಮರಾಜನಗರ ಎರಡೂ ಕ್ಷೇತ್ರದಲ್ಲಿ ಸೋತಂತಹ ವಿ ಸೋಮಣ್ಣ ಅವರು ಇದೀಗ ಮತ್ತೆ ಗೋವಿಂದನಗರಕ್ಕೆ ಮರಳಿರುವಂತದ್ದು. ಇದು ಭಿನ್ನಮತ ಸ್ಫೋಟಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಕ್ಷೇತ್ರವನ್ನ ಮತ್ತೆ ಕೈವಶ ಮಾಡ್ಕೊಳ್ಬೇಕು ಅಂತ ಹೇಳಿ ಹೊರಟಿದ್ದಾರೆ ಸೋಮಣ್ಣ ಅವರು ತಮ್ಮ ಬೆಂಬಲಿಗರ ಮೂಲಕವಾಗಿ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇರುವಂತದ್ದು. ಇನ್ನು ಉಮೇಶ್ ಶೆಟ್ಟಿ ವಿರುದ್ಧ ರಾಜ್ಯ ಘಟಕಕ್ಕೆ ದೂರನ್ನ ಕೂಡ ಸಲ್ಲಿಸಿದ್ದಾರೆ ಸೋಮಣ್ಣ ಬೆಂಬಲಿಗರು. ಉಮೇಶ್ ಶೆಟ್ಟಿ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಅಂತ ಹೇಳಿ ಆರೋಪಿಸಿ ಶಿಸ್ತು ಕ್ರಮಕ್ಕೆ ಈಗಾಗಲೇ ಬೆಂಬಲಿಗರು ಆಗ್ರಹಿಸಿರುವಂತದ್ದು. ಅತ್ತ ಉಮೇಶ್ ಶೆಟ್ಟಿ ಕೂಡ ಸೋಮಣ್ಣ ಅವರು ಇಲ್ಲದೇ ಇದ್ದಂತಹ ಸಂದರ್ಭದಲ್ಲಿ ಕ್ಷೇತ್ರವನ್ನ ಭದ್ರಪಡಿಸಿದ್ ನಾನು, ಇದೀಗ ಸುಖ ಸುಮ್ಮನೆ ನನ್ನ ಮೇಲೆ ಆರೋಪವನ್ನ ಮಾಡಲಾಗ್ತಾ ಇದೆ, ಪಕ್ಷದ ಕಾರ್ಯಕರ್ತರ ನೈತಿಕ ಸ್ಥೈರ್ಯವನ್ನ ಕುಂದಿಸುವಂತಹ ಕೆಲಸ ಆಗ್ತಾ ಇದೆ ಅಂತ ಹೇಳಿ ಆರೋಪಿಸಿ ಸೋಮಣ್ಣ ವಿರುದ್ಧವೂ ಕೂಡ ಪಕ್ಷ ವಿರೋಧಿ ಚಟುವಟಿಕೆ ದೂರನ್ನ ಕೂಡ ಈಗಾಗಲೇ ಸಲ್ಲಿಸಲಾಗಿದೆ. ಗೋವಿಂದರಾಜನಗರದ ಇಬ್ಬರು ಪ್ರಮುಖ ನಾಯಕರು ಪರಸ್ಪರ ದೂರು ಪ್ರತಿ ದೂರನ್ನ ಕೂಡ ಈಗಾಗಲೇ ನೀಡ್ತಾ ಇರುವಂತದ್ದು. ಭಿನ್ನಮತ ಕೊತ ಕೊತ ಅಂತ ಹೇಳಿ ಈಗಾಗಲೇ ಕುದೀತಾ ಇದೆ ಇಲ್ಲಿ.